ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಪೊಲೀಸ್ ಇಲಾಖೆ ವತಿಯಿಂದ ಚಳ್ಳಕೆರೆ ನಗರದಲ್ಲಿ ರಕ್ತದಾನ ಶಿಬಿರ. ಹೌದು, ಚಳ್ಳಕೆರೆ ನಗರ ಬಳ್ಳಾರಿ ರಸ್ತೆಯ ಬಾಲಾಜಿ ಹಾಸ್ಪಿಟಲ್ನ ಸಹಯೋಗದೊಂದಿಗೆ ಪೊಲೀಸ್ ಇಲಾಖೆ ವತಿಯಿಂದ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಲಾಗುತ್ತದೆ. ಇನ್ನು ಪೊಲೀಸ್ ಸಿಬ್ಬಂದಿಯೊಂದಿಗೆ ಸಾರ್ವಜನಿಕರು, ಸಂಘ ಸಂಸ್ಥೆಗಳು, ಕಾಲೇಜು ವಿದ್ಯಾರ್ಥಿಗಳು, ಎನ್ಎಸ್ಎಸ್ ಹಾಗೂ ಎನ್ಸಿಸಿ ವಿದ್ಯಾರ್ಥಿಗಳು, ಗೃಹ ರಕ್ಷಕ ದಳದ ಸಿಬ್ಬಂದಿ, ಆಟೋ ಚಾಲಕರು ಹೀಗೆ ಸ್ವಯಂ ರಕ್ತದಾನ ಮಾಡುವ ಎಲ್ಲರೂ ಈ ಶಿಬಿರದಲ್ಲಿ ಭಾಗವಹಿಸಲು ಡಿವೈಎಸ್ಪಿ ಸತ್ಯನಾರಾಯಣ ರಾವ್ ಹಾಗೂ ಠಾಣಾ ಇನ್ಸ್ಪೆಕ್ಟರ್ ಕೆ ಕುಮಾರ್ ಮಾಧ್ಯಮದೊಂದಿಗೆ ತಿಳಿಸಿದ್ದಾರೆ.
ವೀಕ್ ಅಂತಂತೇಳಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಎಲ್ಲಾ ಕಡೆ ಕೂಡ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಎಲ್ಲಾ ಕಡೆ ಕೂಡ ಇದು ಆರ್ಗನೈಸ್ ಆಗಿದೆ. ಮತ್ತೆ ನಿನ್ನೆ ಚಿತ್ರದುರ್ಗದಲ್ಲಿ ರಕ್ತದಾನ ಶಿಬಿರ ಕೂಡ ಆಗಿದೆ. ಅದೇ ರೀತಿಯಾಗಿ ಇವತ್ತಿನ ದಿನ ಚಳ್ಳಕೆರೆಯಲ್ಲಿ ರಕ್ತದಾನ ಶಿಬಿರವನ್ನ ಇಟ್ಕೊಂಡಿದ್ದೀವಿ. ನಾನು ಅನ್ಕೊಂಡಿದ್ದೀನಿ, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರೂ ಕೂಡ ಸ್ವ ಇಚ್ಛೆಯಿಂದ ರಕ್ತ ಕೊಡೋದಕ್ಕೆ ಬಂದಿದ್ರಿ ಅಂತ. ಹೌದಾ? ಯಾರೇ ನಿಮ್ಗೆ ಏ ಕೊಡ್ಲೇಬೇಕಂತ ಗನ್ ಪಾಯಿಂಟ್ ಮೇಲೆ ಇಟ್ಟು ನಿಮ್ಗೆ ಕರ್ಕೊಂಡು ಬಂದಿಲ್ಲ. ಇದ್ರ ಮಹತ್ವ ಏನು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಈಗ ನಮ್ಮ ಬ್ಲಡ್ ಅನ್ನ ಡ್ರಾ ಮಾಡ್ಕೊಂಡಾದ ನಂತರ ಅದನ್ನ ಪ್ರಿಸರ್ವ್ ಮಾಡ್ತಾರೆ. ಪ್ರಿಸರ್ವ್ ಮಾಡ್ಕೊಂಡಾದ ನಂತರ ಅದರಲ್ಲಿ ಎಲ್ಲಿ ಯಾರಿಗೆ ಅವಶ್ಯಕತೆ ಇರುತ್ತೆ, ಈಗ ಏನಂತಂದ್ರೆ ಆ, ಎಲ್ಲ ಮಾರಾಟಕ್ಕೆ ಸಿಗುತ್ತೆ. ದೇಹದ ಅಂಗಾಂಗಗಳು ಏನಿದೆ ಎಲ್ಲ ಕೂಡ.
ಕುಮಾರ್ ಕುಮಾರ್ ಸರ್ ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ಬಾಲಾಜಿ ಹಾಸ್ಪಿಟಲ್ನ ಡಾಕ್ಟರ್ ಓಬಣ್ಣ ಪೂಜಾರ್ ಸರ್ ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ಬಾಪೂಜಿ ಆಯುರ್ವೇದಿಕ್ ಕಾಲೇಜ್ ಪ್ರೊಫೆಸರ್ ಆದ ಡಾಕ್ಟರ್ ದಾಮೋದರ್ ಸರ್ ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರು- ಕೋರುತ್ತಿದ್ದೇನೆ. ಅದೇ ರೀತಿ ಬಾಪೂಜಿ ಆಯುರ್ವೇದಿಕ್ ಕಾಲೇಜ್ನ ಪ್ರೊಫೆಸರ್ ಡಾಕ್ಟರ್ ಅರುಣ್ ನಾಯರ್ ಸರ್ ಅವರು ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು.